Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಏನಪ್ಪ ಇದು ವಿಡಿಯೋ ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಹೌದು, ನಾವು ಊರಿಗೆ ಹೋದಾಗ ಮೊದಲನೇ ದಿನ ನಮ್ಮ ದಿನಚರಿ ಹೇಗಿರುತ್ತೆ, ದಿನ ಹೇಗೆ ಕಳಿತೀವಿ ಅನ್ನೋದು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಇದು ಮುಂಚೆನೇ ವಿಡಿಯೋ ಹಾಕಬೇಕಿತ್ತು, ನನ್ನ ಈ ವಿಡಿಯೋಗಳು ಇದ್ದಿದ್ದರಿಂದ ಇದು ಹಾಕೋದಕ್ಕೆ ಆಗಲಿಲ್ಲ, ಪೆಂಡಿಂಗ್ಗೆ ಉಳ್ಕೊಳ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು 2-3 ವಿಡಿಯೋ ಇರಬೇಕು ಸ್ನೇಹಿತರೆ, ಶೇರ್. ಇಲ್ಲಿ ಬೆಳಬೆಳಗ್ಗೆನೇ ನಾನು ವ್ಲಾಗ್ ಶುರು ಮಾಡಿದ್ದೀನಿ ಸ್ನೇಹಿತರೆ, ಪ್ರಾರಂಭ ಮಾಡಿದ್ದೀನಿ ಅಂತಲೇ ಅನ್ಬೋದು. ಮೊದಲಿಗೆ ಇಲ್ಲಿ ಹಾಗೆಯೇ ಅಪ್ಪ ಮಗ ಇಬ್ಬರು ಕುತ್ಕೊಂಡು ತಾಳೆ ಹಣ್ಣನ್ನು ತೊಗೊಂಡು ಬಂದಿದ್ದರು. ಹಾಗಾಗಿ ಅವ್ರ ಚಿಕ್ಕಪ್ಪ ಕೊಟ್ಟು ಕಳಿಸಿದ್ರು ಅಂತೇಳಿ, ಅಲ್ಲಿ ಯಾದಗಿರಿಗೆ ಹೋಗಿದ್ರಲ್ವ, ಅಲ್ಲಿಂದ ತೊಗೊಂಡು ಬಂದಿದ್ರು ಅಂತೇಳಿ ಇದನ್ನ ತೆಕ್ಕೊಡ್ತಾ ಇದ್ದಾರೆ. ನಾನು ಒಂದು ಇಸ್ಕೊಂಡು ನೋಡ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಅಂತೇಳಿ. ತುಂಬ ಸಲ ತಿಂದಿದ್ದೀವಿ ಸ್ನೇಹಿತರೆ, ಆದ್ರೂ ನೋಡ್ತಾ ಇದ್ದೆ ಯಾವ ಚೆನ್ನಾಗಿದೆಯಾ ಹೇಗೆ ಅಂತೇಳಿ. ಯಾಕಂದರೆ ನೆಕ್ಸ್ಟ್ ಡೇ ಹಿಂದಿನ ದಿನವೇ ಕಟ್ ಮಾಡಿದ್ದಲ್ವ, ಹಾಗಾಗಿ ಚೆನ್ನಾಗಿದೆಯಾ ಹೇಗೆ ಅಂತೇಳಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಮತ್ತು ಮಗನಿಗೆ ಎಕ್ಸಾಮ್ ಇತ್ತು, ಹಾಗಾಗಿ ಅವನು ಗುಲ್ಬರ್ಗಕ್ಕೆ ಕರ್ಕೊಂಡೋಗಿ ನಂತರದಲ್ಲಿ ಕರ್ಕೊಂಡು ಬಂದಿದ್ದೆ. ಒಂದು 2-3 ದಿನ ಇದ್ಬಿಟ್ಟು. ನನಗೆ ಈ ವಿಡಿಯೋ ನೋಡ್ತಾಯಿದ್ರೆ ತುಂಬಾ ಅಳು ಬಂದಂಗೆ ಆಗ್ತಿತ್ತು ಸ್ನೇಹಿತರೆ. ಮಕ್ಕಳು ಎಷ್ಟು ಖುಷಿ ಪಡ್ತಾರೆ ಅನ್ನೋದು ನೋಡಿ ಆಗ್ತಿಲ್ಲ ಸ್ನೇಹಿತರೆ, ನನಗೆ ತುಂಬಾ ಖುಷಿ ಪಡ್ತಾನಂತಲೇ ಹೇಳ್ಬೋದು. ಏನು ಹಸು ಜೊತೆ ಇದ್ದಾಗಲೇ ಕರು ಎಷ್ಟು ಖುಷಿ ಇದನ್ನು ಮಾಡುತ್ತೆ ಅಂತಾರಲ್ವ, ಆ ರೀತಿಯಾಗಿ ಅದು ಯಾವ ರೀತಿ ಇದನ್ನು ಮಾಡ್ಬೇಕು ಅಷ್ಟು ಕಷ್ಟನೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಂದಿದ್ದ ತಕ್ಷಣ ಬೆಳಗ್ಗೆ ಕೊಟ್ಟನಲ್ವ, ಕೊಟ್ಟಿದ್ದ ತಕ್ಷಣನೇ ಅಮ್ಮ ನೀನು ಇದನ್ನು ತೊಗೊಂಡು ಬಂದಿದ್ಯಾ, ಇನ್ನೇನು ಇರಲಿಲ್ವಾ, ನನಗಿದೇ ಬೇಕಾಗಿತ್ತು ಅಂತ ಕೇಳ್ತಾ ಇದ್ದ. ಮತ್ತು ನೆಕ್ಸ್ಟ್ ಇನ್ನೊಂದು ತೆಗೆದು ತೋರಿಸ್ತಾನೆ, ಆಂಟಿನೂ ನೋಡು ಅದೇ ಥರದ್ದು ಕೊಟ್ಟಿದೆ ಅಂತೇಳಿ. ಹೌದಲ್ಲಪ್ಪ, ಎರಡರಲ್ಲೂ ಬರೆದ್ಬಿಡಪ್ಪ ಅಂತ ಹೇಳ್ತಾ ಇದ್ದೆ. ಹಾಗೆ ಅದ್ರ ಮೇಲೂ ಸ್ವಲ್ಪ ಗೀಚುತ್ತಾನೆ, ಇದ್ರ ಮೇಲೂ ಸ್ವಲ್ಪ ಗೀಚ್ತಾನೆ, ಈ ರೀತಿಯಾಗಿ ಇದು ಮಾಡ್ತಾಯಿದ್ದೆ ಸ್ನೇಹಿತರೆ. ನನ್ನ ಕೈಲಂತೂ ನಿಜವಾಗ್ಲೂ ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಕೊಬೋದು ಸ್ನೇಹಿತರೆ. ಅವ್ನು ಚಿಕ್ಕವನಿದ್ದಾಗಲಿಂದ ಇಲ್ಲಿವರೆಗೂ ಯಾವತ್ತೂ ಬಿಟ್ಟಿದ್ದೇ ಇರಲಿಲ್ಲ. ಈ ಸಲ ಮಾತ್ರ ಒಂದು 3-4 ದಿನ ಬಿಟ್ಟಿರಬೇಕಾಗಿದ್ದ ಪರಿಸ್ಥಿತಿ ಬಂತು. ಆದ್ರೂ ನನ್ನಿಂದ ಆಗ್ತಾನೆ ಇರಲಿಲ್ಲ. ಹೇಳ್ಬಿಟ್ಟೆ ನಮ್ಮ ಮನೆಯವರಿಗೆ, ಫಸ್ಟ್ ಕರ್ಕೊಂಬಂದು ಬಿಟ್ಬಿಟ್ರೆ ನನಗೆ ಆಗೋದಿಲ್ಲ ಅಂತೇಳಿ ಕರ್ಕೊಂಡು ಬಂದು ಬಿಟ್ಬಿಟ್ರು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಅವತ್ತಿನ ದಿನವೇ ಅವ್ರು ನೈಟ್ ಬಂದ್ರಲ್ವ, ಹಾಗೆ ಬೆಳಗ್ಗೆ ಹಾಲೆಲ್ಲ ತೊಗೊಂಡು ಬಂದು ಹಾಲು ಕಾಯಿಸಿ ಹಾಗೆ ಟೀ ಮಾಡೋದಕ್ಕೆಲ್ಲ ಇಡ್ತಾಯಿದ್ದೀನಿ ಸ್ನೇಹಿತರೆ. ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಬೇಕಲ್ವ, ಅಡುಗೆ ಮಾಡಬೇಕು ಅಂತಂದರೆ ಏನು, ನಾವು ಅಮ್ಮನ ಮನೆಯಿಂದ ಹೋಗಿದ್ದೀನಿ, ಇಲ್ಲಿಂದ ಹೋಗಿದ್ರು ಸ್ವಲ್ಪ ಏನಾದರೂ ಎಲ್ಲ ತೊಗೊಂಡು ಹೋಗ್ತಿದ್ವಿ, ರೇಷನ್ ಎಲ್ಲ ತೊಗೊಂಡು ಹೋಗ್ತಿದ್ವಿ. ಅಲ್ಲಿಂದ ಹಂಗೆ ಡೈರೆಕ್ಟ್ ಬಂದಿದ್ನಲ್ವ, ಹಾಗಾಗಿ ರೇಷನ್ನು ಎಲ್ಲದು ಏನೂ ಇರಲಿಲ್ಲ ಇನ್ನು ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಮಗನಿಗೆ ಹೇಳಿದ್ದೆ. ಹಾಗಾಗಿ ಉಪ್ಪಿಟ್ಟು ರವೆ, ಹಾಗೆಯೇ ಎಣ್ಣೆ, ಸಾಲ್ಟ್ ಪ್ಯಾಕೆಟ್ಗಳು ಎಲ್ಲದು ಪ್ರತಿಯೊಂದನ್ನು ತರಿಸ್ಕೊಳ್ಬೇಕು ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ. ಮೊದಲಿಗೆ ಹೋಗೋಳು ನಾನೇ, ಕೊನೆಯಾಗಿ ಬರೋಳು ನಾನೇ ಸ್ನೇಹಿತರೆ ಊರಿಗೆ. ಪ್ರತಿ ಸಲನೂ ಅಷ್ಟೇ, ನಾನು ಪರೀಕ್ಷೆ ಮಾಡ್ದಂಗೆ ನೋಡ್ತೀನಿ.
ಪ್ರತಿ ಸಲನೂ ಇದೇ ಆಗೋದು ಸ್ನೇಹಿತರೆ. ಹೋಗಿ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಸ್ಟೌವಿಂದ ಹಿಡಿದು ಕಲ್ಲಿಂದ ಹಿಡಿದು ಏನೋ ಶೆಲ್ಫ್ ಕಲ್ಲುಗಳಿದೆಯಲ್ಲ ಅದರಿಂದ ಹಿಡಿದು ಏನು ನೀರು ಹಾಕೋಣ ಕೊಡೋದಿಂದ ಹಿಡಿದು ಚೆಂಬು, ಊಟ ಮಾಡೋ ತಟ್ಟೆ ಪ್ರತಿಯೊಂದಿಂದ ಒಟ್ಟು ಎಲ್ಲದನ್ನು ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇದನ್ನು ಮಾಡ್ಕೊಂಡು ನಾವು ಬರೋ ಅಷ್ಟರಲ್ಲಿ
ಅಮ್ಮ, ಅದು ನೀರ್ ಬಿಟ್ಟಾರಲ್ಲ ಅಲ್ಲಿ ಇದ್ರ ಗುಂಡ್ಯಾಗೆ, ಅವು ಮಳೆ ಬಂದಿಲ್ಲ ಅಂತೆ.
ಅದು ತುಂಬಾ ಒಂದೊಂದು ಸಲ ಬೇಜಾರು ಅನ್ನಿಸ್ಬಿಡುತ್ತೆ ಸ್ನೇಹಿತರೆ.
ಬೋಯಿಗಳಿಗೆ ಮ್ಯಾಕೆಗಳಿಗೆ ಕುಡಿಯಕ್ಕೆ ಅಲ್ಲಿ ಮನೆ ನೋಡಿ ಒಂದು ಇನ್ನೇ
ಯಾಕಂದರೆ ಅದು ಹೇಳಿದ್ರು ತಪ್ಪಾಗುತ್ತೆ ಸ್ನೇಹಿತರೆ, ಹೇಳ್ಬಾರ್ದು ಬಿಡಿ. ಯಾಕಂದರೆ
ಹೊಲ್ದಾಗ ಮಂದಿ
ಏನು ಮಾಡೋದಕ್ಕಾಗೋದಿಲ್ಲ, ಪರಿಸ್ಥಿತಿ ಆ ರೀತಿಯಾಗಿರುತ್ತೆ ಸ್ನೇಹಿತರೆ.
ಇಲ್ಲೇ ಅಂದಾಳ ಸ್ಕೂಲ್ ಪಕ್ಕ ನೀರ್ ಬಿಟ್ಟಿದ್ರ ಮಳೆ ಬಂತಂದಲ್ಲ ಅದು.
ಮೇಲೊಬ್ಬ ಭಗವಂತ ಅಂತ ಒಬ್ಬಿದ್ದಾನೆ ಸ್ನೇಹಿತರೆ, ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ ಸ್ನೇಹಿತರೆ. ಪರವಾಗಿಲ್ಲ, ನಾವು ಮಾಡೋ ಕರ್ತವ್ಯ ನಾವು ಏನು ಮಾಡಬೇಕು, ನಮ್ಮ ಕರ್ತವ್ಯ ನಾವು ಮಾಡೋಣ ಅಷ್ಟೇ. ಆ ಭಗವಂತನಿಗೆ ಬಿಟ್ಟಿದ್ದು ಎಲ್ಲದನ್ನು ಸ್ನೇಹಿತರೆ. ಆದರೆ ಯಾವಾಗಲೂ ಇದೇ ಥರ ಆಗುತ್ತಲ್ಲ ಅನ್ನೋದು ಒಂದು ಬೇಜಾರಾಗ್ತಾ ಇರುತ್ತೆ ಸ್ನೇಹಿತರೆ. ಯಾವಾಗ್ಲೂ ಮೊದಲಿಗೆ ಹೋಗಬೇಕು, ಮತ್ತು ಎಲ್ಲ ಇದು ಮಾಡ್ಕೊಂಡು ಕೊನೆಗೆ ಬರಬೇಕು, ಈ ರೀತಿಯಾಗಿರುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ನಮಿಗೂ ಅದೇ ಥರದ ನಾವು ಎಷ್ಟು ಇದನ್ನು ಮಾಡ್ಕೊಳ್ತಾಯಿದ್ರು ನಮಗೂ ಸಿಚುವೇಶನ್ ಅದೇ ರೀತಿಯಾಗಿ ಇದಾಗ್ಬಿಡ್ತಾ ಇರುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದು ಎಲ್ಲ ಉಪ್ಪಿಟ್ಟು ಎಲ್ಲ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಎಲ್ಲ ಈರುಳ್ಳಿ ಇಲ್ಲ, ಟೊಮೊಟೊ ಇಲ್ಲ, ಏನು ತರಕಾರಿಗಳು ಅಲ್ಲಿ ಸ್ವಲ್ಪ ಗಾಡಿ ಮೇಲೆಲ್ಲ ಬರ್ತಾ ಇರುತ್ತಲ್ವ, ಹಾಗಾಗಿ ಅವ್ರು ತಗೊಂಡು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಎಲ್ಲ ಇದು ಮಾಡಿ ಪ್ರತಿಯೊಂದು ಎಲ್ಲದನ್ನು ಇದನ್ನು ಮಾಡ್ಕೊಳ್ಬೇಕು. ಎಲ್ಲದನ್ನು ಜೋಡಿಸ್ಕೊಂಡು ಮಾಡೋ ಅಷ್ಟ್ರಾಗೆ ತುಂಬಾ ಇದು ಆಗ್ತಾ ಇರುತ್ತೆ ಸ್ನೇಹಿತರೆ, ಏನು ಮಾಡೋದಕ್ಕಾಗೋದಿಲ್ಲ. ನಮ್ಮ ಅತ್ತೆ ಇದ್ದಿದ್ರಂದರೆ ಎಲ್ಲದನ್ನು ಜೋಡಿಸಿ ಎಲ್ಲದನ್ನು ಇಡ್ತಾಯಿರೋ. ನಾವು ಊರಿಗೆ ಬರ್ತೀವಿ ಅಂತಂದರೆ ಊರಿಗೆ ಬರ್ತಾರೆ, ತೊಗೊಂಡು ಬರಬೇಕು, ತೊಗೊಂಡು ಬರ್ರಿ ಅಂತೇಳಿ ಎಲ್ಲ ತರಿಸಿ ಮಾಡಿ ಎಲ್ಲದನ್ನು ಇಟ್ಟಿರ್ತಾಯಿದ್ರು. ಅದಕ್ಕೇ ಹೇಳೋದು ಸ್ನೇಹಿತರೆ, ಹೆಣ್ಣಿಲ್ದಿದ್ದ ಮನೆ ಅಂತೇಳಿ. ಅದು ಹೆಣ್ಣಿತ್ತು ಅಂತಂದರೆ ಎಷ್ಟೇ ಆಗಲಿ ಏನೆಲ್ಲ ಬೇಕು ಅದನ್ನು ನಿಜವಾಗ್ಲೂ ಹೆಣ್ಣು ಸಂಸಾರದ ಕಣ್ಣು ಅಂತ ಯಾಕೆ ಹೇಳ್ತಾರೆ ಅಂದರೆ ಇದಕ್ಕೇ ಹೇಳೋದು. ನೋಡಿ, ಹೆಣ್ಣು ಇಲ್ದಿದ್ದ ಮನೆ ಅಂತಂದರೆ ಯಾವ ರೀತಿ ಅಂದರೆ ಇದೇ ರೀತಿಯೇ ಅಂತಲೇ ಹೇಳ್ಬೋದು. ತಿರ್ಗಾ ಉಪ್ಪಿಟ್ಟು ಮಾಡಿದ್ದೆ, ಅದರಲ್ಲಿ ಅಷ್ಟರಲ್ಲಿ ನಮ್ಮ ಮಾಮ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾರೆ, ಆ ಕಡೆ ಈ ಕಡೆ, ಒಂದು ಕಡೆ ಕೂಡೋದಿಲ್ಲ ಏನಿಲ್ಲ. ಮತ್ತು ಫಸ್ಟ್ಗೆ ನಮ್ಮ ಮಾಮನಿಗೆ ಊಟಕ್ಕಿಟ್ಟೆ. ನಮ್ಮಮ್ಮಂದು ಎರಡನೇ ಹೆಣ್ಣ ಸ್ನೇಹಿತರೆ ಇವ್ರು ಬಂದುಬಿಟ್ಟು, ನಿಮಗೆ ಗೊತ್ತಿರುತ್ತೆ. ನಮ್ಮ ಇನ್ನೊಂದು ಮಾಮ ಬಂದುಬಿಟ್ಟು ಹೊರಗಡೆ ಕುಂತಿದ್ರು, ಅವರಿಗೂ ಕೇಳ್ತಾಯಿದ್ದೆ ಊಟ ಮಾಡಿ ಬರ್ರಿ ಮಾಮ ಅಂತ. ಆ ಕಡೆ ಮನೆ ಹತ್ರ ಊಟ ಮಾಡಿ ಬಂದಿದ್ದರು. ಈ ಮಾಮ ಬಂದುಬಿಟ್ಟು ಆಯ್ತಮ್ಮ ತೊಗೊಂಡು ಬಾ ಇಲ್ಲಿ ಬಿಸಿ ಉಪ್ಪಿಟ್ಟು ಅಂತೇಳಿ ಕೂತ್ಕೊಂಡ್ರು. ಹಾಗೆ ಊರಿಂದ ಬಾಳೆ ಎಲೆ ಎಲ್ಲ ತೊಗೊಂಡು ಬಂದಿದ್ನಲ್ವ, ನನಗೆ ತುಂಬಾ ಇಷ್ಟ ಬಾಳೆ ಎಲೆ ಊಟ ಅಂದರೆ, ಹಾಗಾಗಿ ಊಟಕ್ಕೆ ಇಡ್ತಾಯಿದ್ದೀನಿ. ನಮ್ಮ ಮಾಮ ಕೇಳ್ತಾಯಿದ್ರು ಪಕೋಡ ಮಾಡಬೇಕಿಲ್ಲಮ್ಮ ಅಂತೇಳಿ. ಮಾಡಿಕೊಡ್ತೀನಿ ಹೇಳು ಮಾಮ, ಈಗ ಊಟ ಮಾಡು ಫಸ್ಟು, ಮಾಡಿಕೊಡ, ನಾನು ತಿನ್ನ ಇರ್ತೀನಲ್ವ, ನಾನೇನು ಹೋಗಲ್ಲ ಅಂಥೇಳಿ ಈ ರೀತಿಯಾಗಿ ಹೇಳ್ತಾಯಿದ್ದೆ. ಆದ್ರೂ ಹಬ್ಬದ ದಿನ ಮಾಡಿಕೊಟ್ಟಿದ್ದಷ್ಟೇ ಸ್ನೇಹಿತರೆ, ಮತ್ತು ಇನ್ನೊಂದು ಸಲ ಮಾಡಿಕೊಡ್ಲೇ ಇಲ್ಲ. ಇವಾಗಲೂ ಬೇಜಾರು ಅನ್ನಿಸ್ತಾ ಇದೆ, ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ.
ನಾವೆಲ್ಲರೂ ಎಷ್ಟು ದಿನ ಸ್ನೇಹಿತರೆ ಇರ್ತೀವಲ್ವ, ಅಷ್ಟು ದಿನ ಖುಷಿಯಾಗಿರಬೇಕು ಅಂತಲೇ ನಾನು ಯಾವಾಗಲೂ ಬಯಸೋದು, ಖುಷಿಯಾಗಿರಬೇಕು ಅಂತಲೇ. ಆದರೆ ಕೆಲವೊಂದು ಸಮಯ ಸಂದರ್ಭಗಳು ಒಂದೊಂದು ಥರ ಇದಾಗುತ್ತೆ ಸ್ನೇಹಿತರೆ, ಏನು ಮಾಡೋದಕ್ಕಾಗಲ್ಲ. ಅದರಲ್ಲೂ ಯಾರೇನು ಇದು ಮಾಡಿದ್ರೇನು ಬಿಟ್ರೇನು ಸ್ನೇಹಿತರೆ, ಪರವಾಗಿಲ್ಲ. ನಮ್ಮ ಮಾಮ ಒಂದು ಮಾತಾಡಿಸ್ಕೊಂಡು ಆ ಕಡೆಯಿಂದ ಈ ಕಡೆಯಿಂದ ಓಡಾಡ್ಕೊಂಡು ಖುಷಿಯಾಗಿರ್ತಾರಲ್ವ, ಅಷ್ಟೇ ಸಾಕಂತೀನಿ ನಾನು. ಯಾಕಂದ್ರೆ ಅವು ಎತ್ತಾಡ್ಸಿದ ಕೈಗಳಲ್ವ, ಹಾಗಾಗಿ ಅದು ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾರೆಷ್ಟೇ ಏನೇ ಇದು ಮಾಡಿದ್ರಂದ್ರು ಅದು ಅದಕ್ಕೇ ರಕ್ತ ಸಂಬಂಧ ಅಂತ ಏನು ಹೇಳ್ತಾರಲ್ವ, ಅದು ಎಲ್ಲಿದ್ರೂ ಎಳಿತಾ ಇರುತ್ತೆ. ಏನು ಈ ಮ್ಯಾಗ್ನೆಟ್ ಯಾವ ರೀತಿಯಾಗಿ ಎಳಿತಾ ಇರುತ್ತೆ ನೋಡಿ ಸ್ನೇಹಿತರೆ, ಆ ರೀತಿಯಾಗಿ ಎಷ್ಟೇ ನೀವು ಬೇಕಂದ್ರೆ ನಿಮ್ಮಲ್ಲಿ ಪರೀಕ್ಷೆ ಮಾಡಿ ನೋಡಿ, ಬೇಕಂದರೆ ನೀವು ಎಷ್ಟೇ ಪ್ರಯತ್ನ ದೂರ ಇಡಬೇಕು, ಎಷ್ಟೇ ಇದನ್ನು ಮಾಡಬೇಕಂತ ಪ್ರಯತ್ನ, ಯಾರೆಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ಅದೆಲ್ಲ ಒಂದಲ್ಲ ಒಂದು ಕಾರಣಾಂತರಗಳಿಂದ ಅದು ಖಂಡಿತವಾಗ್ಲೂ ಅದು ಎಲ್ಲಿಗೆ ಸೇರಬೇಕೋ ಅಲ್ಲಿಗೆ ಸೇರೇ ಸೇರುತ್ತೆ, ಎಲ್ಲಿಗೆ ಎಳ್ಕೊಂಡು ಬರಬೇಕು ಅಲ್ಲಿಗೆ ಎಳ್ಕೊಂಡು ಬಂದೇ ಬರುತ್ತೆ. ಹಾಗಾಗಿ ಬೈತಾ ಇರ್ತಾರೆ, ನಮ್ಮ ಮಾಮನೂ ಬೈತಿರ್ತಾರೆ, ನಾನು ಬೈತಿರ್ತೀನಿ, ಎಷ್ಟೆಲ್ಲ ಇದನ್ನು ಮಾಡ್ತಾ ಇರ್ತಾರೆ, ತಮಾಷೆ ಮಾಡ್ತಿರ್ತೀವಿ. ಹಾಗೆ ತಮಾಷೆ ಮಾಡ್ತಾ ಸೀರಿಯಸ್ಸಾಗಿ ಜಗಳನೇ ಮಾಡಿಬಿಡ್ತೀವಿ, ಮಾತಾಡ್ತಿರ್ತೀವಿ. ಇಷ್ಟೆಲ್ಲ ಮಾತಾಡ್ಕೊಳ್ತಾ ಇದನ್ನು ಮಾಡ್ತಾ ಆದ್ರೂ ಒಂಥರ ಖುಷಿ ಸ್ನೇಹಿತರೆ. ಈ ಸಲ ಒಂದು ಸ್ವಲ್ಪ ಭಾಳನೇ ಇದು ಮಾಡ್ಕೊಂಡು ಇದು ಮಾಡಿದೆ, ಅದು ಒಂದು ಸ್ವಲ್ಪ ಇನ್ನೂ ಬೇಜಾರಿದೆ ಸ್ನೇಹಿತರೆ, ಏನು ಮಾಡೋದಕ್ಕಾಗಲ್ಲ.
ಹೋಗಿ ಇನ್ನೊಂದು ಬಾಳೆಹಣ್ಣು ತಂಬರು.
ಅಷ್ಟಂದ್ರೂ ನಮ್ಮ ಮಾಮಗೆ ಬರಬೇಕು, ನೋಡ್ತಾ ಇರಬೇಕು, ಖುಷಿ ಒಂಥರ, ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಅದಕ್ಕೆ ಹೇಳೋದು ರಕ್ತ ಸಂಬಂಧ ಅಂತ. ಹಾಗೆಯೇ ಇಲ್ಲಿ ಪ್ರತಿದಿನ ಮನೆ ಹತ್ರ ಏನು
ಏ, ಆ ಕಡೆ ರೂಮ್ ಒಳಗೈತೆ, ಹೋಗಲ್ಲ ಅಲ್ಲಿ.
ಬಜರಂಗಿ ನೋಡ್ತಾ ಇದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಅಣ್ಣ.
ಪ್ರತಿದಿನ ಸ್ನೇಹಿತರೆ ಬೆಳಗ್ಗೆ ಸಾಯಂಕಾಲ 2 ಟೈಮ್ ವಿಸಿಟ್ ಕೊಡ್ತಾಯಿದ್ರು.
ಹಾಂ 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 ಹಾಂ,
ಬೆಳಗ್ಗೆ ಎದ್ದು ನಾವು ಕಣ್ಣು ಬಿಟ್ಟಿದ ತಕ್ಷಣ ನಮ್ಮ ಕಣ್ಣಿಗೆ ಕಾಣ್ತಾಯಿತ್ತು.
ಕೆಡುತ್ತಾವೆಲ್ಲನ.
ಸಾಯಂಕಾಲ 4:30 5 ಗಂಟೆ ಹಂಗೆ ಅವು ಏನು ಮರಗಳ ಹತ್ರ ಹೋಗಿ ಸೇರ್ಕೊಳ್ಳೋದಕ್ಕೆ ಬಂದುಬಿಡ್ತಾಯಿದ್ವು. ನಾವೆಲ್ಲರೂ ಇದ್ದಿದ್ದರಿಂದ ಬಾಳೆಹಣ್ಣು ತಿಂದು ಇದನ್ನು ಮಾಡ್ತಿದ್ವಿ, ಬಾಳೆಹಣ್ಣು ಕೊಡ್ತಾಯಿದ್ವಿ, ಹಾಗೆಯೇ ಮಾವಿನ ಹಣ್ಣು ಈ ರೀತಿಯಾಗಿ ಎಲ್ಲ ಇದನ್ನು ಮಾಡ್ತಾಯಿದ್ವಲ್ಲ, ಬಂದುಬಿಡೋದು. ಹಾಗಾಗಿ ಬಂದು ನೋಡಿ ತಿಂತಾಯಿದ್ವು. ಒಂದು ಸಲ ಮೊನ್ನೆ ಏನು ಮಾಡಿಬಿಟ್ಟು ನಮ್ಮ ಪಾಪು ನೋಡಿ ಎದ್ರುಕೊಂಡ್ಬಿಟ್ಟು ಒಳಗೆ ಹೋಗಿ ಸೇರ್ಕೊಂಡಿದ್ದಾನೆ.
ಶರು ಬೇಬಿ
ನೆಕ್ಸ್ಟ್ ಬಂದು ಬಾಳೆಹಣ್ಣಿನ ಗೊನೆನೇ ಎಲ್ಲ ಎಳ್ಕೊಂಡು ಹೋಗ್ಬಿಟ್ಟಿತ್ತು.
ಬಾ, ಏನು ಮಾಡಲ್ ಬಾ.
ಈ ರೀತಿಯಾಗಿ ಎಲ್ಲ ತುಂಬಾ ಪ್ರತಿದಿನ ಅದೇ ಒಂದು ಇದು ಆಗ್ತಾಯಿತ್ತು ಸ್ನೇಹಿತರೆ. ಹಾಗೆ ಅಮ್ಮ ಬಂದುಬಿಟ್ಟು ಹುರುಳಿಕಾಳು ಇದನ್ನು ಮಾಡೋಣ ಅಂತ, ಹುರುಳಿ ತೊಕ್ಕು ಮಾಡೋಣ ಅಂತ, ನಾನು ತಿನ್ನಬೇಕು ಮಾಡು ಅಂತಂದರು. ಆಯ್ತಮ್ಮ ಮಾಡೋಣ ಅಂತ ಅಂದೆ. ತಿರ್ಗೆಲ್ಲ ಕ್ಲೀನ್ ಮಾಡಿಕೊಡ್ತಾಯಿದ್ರು ಸ್ನೇಹಿತರೆ. ಅವತ್ತಿನ ನೆಕ್ಸ್ಟ್ ಡೇನೆ ಹುರುಳಿಕಾಳು ಹಾಕಿ ಅವ್ರಿಗೆ ಸ್ವೀಟ್ ಮಾಡಿ ಕೊಟ್ವಿ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ನಡೀತಾಯಿತ್ತು ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ತಪ್ಪದೆ ಒಂದು ಲೈಕ್ ಇರಲಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿ.